ಬಿಗ್ ಬಾಸ್ 46ನೇ ಸಂಚಿಕೆ ಮೊದಲ ಭಾಗದಲ್ಲಿ ಶೀತಲ್ ಅವರು ಕೀರ್ತಿಗೆ ನಿನ್ನೆ ದಿನ ಬೇಜಾರು ಮಾಡಿಕೊಂಡಿದ್ದು ತಪ್ಪು ಎಂದು ಹೇಳುತ್ತಾರೆ. ಅದಕ್ಕೆ ಕೀರ್ತಿಯವರು ತನಗೆ ಸಿಕ್ಕಿದ್ದು ಕಳೆದುಕೊಂಡಿದ್ದಕ್ಕೆ ಭಾವನೆ ಹೊರಹಾಕಿದ್ದು ಎಂದು ಹೇಳುತ್ತಾರೆ. ನಂತರ ಯಾವುದೋ ಒಂದು ಚಿಕ್ಕ ವಿಷಯಕ್ಕೆ Malvika ಮತ್ತು Pratham ಮಧ್ಯೆ ಇರುವ ವಾಗ್ವಾದ Pratham ಮತ್ತು Shalini ನಡುವೆ ಗಲಾಟೆಗೆ ಕಾರಣವಾಗುತ್ತದೆ. Pratham ಅವರು Shalini ಗೆ ನಿಮಗೆ ನಿರಂಜನ್ ಮೇಲೆ ಆಸಕ್ತಿ ಇರುವ ಹಾಗೆ ತನಗೆ Malvika ಬೈದರು ಅವರು ತನಗೆ ಮಾತನಾಡಲು ಬೇಕು ಎಂದು ಜೋರಾಗಿ ಕೂಗುತ್ತಾರೆ. ನಂತರ ನಿನ್ನೆ ದಿನ ಬಿಗ್ ಬಾಸ್ ಕೊಟ್ಟ ಹೃದಯಗಳ್ಳರು ಟಾಸ್ಕ್ ಪ್ರಕಾರ ಮನೆ ಸದಸ್ಯರು ಹಾರ್ಟ್ಸ್ಗಳನ್ನು ಹುಡುಕಲು ಶುರು ಮಾಡಿ ಒಂದಷ್ಟು ಹಾರ್ಟ್ಸ್ಗಳನ್ನು ಹುಡುಕುತ್ತಾರೆ. ಇದರ ಮಧ್ಯೆ ಬಿಗ್ ಬಾಸ್ ದೊಡ್ಡವರೆಲ್ಲ ಜಾಣರಲ್ಲ ಎಂಬ ಇನ್ನೊಂದು ಟಾಸ್ಕ್ ಅನ್ನು ಕೊಡುತ್ತಾರೆ. ಆ ಪ್ರಕಾರ ಬಿಗ್ ಬಾಸ್ ಕೇಳಿದ ಪ್ರಶ್ನೆಗಳಿಗೆ ಜೋಡಿಗಳು ಬಜರ್ ಒತ್ತಿ ಉತ್ತರ ಕೊಡಬೇಕಾಗುತ್ತದೆ. ತಪ್ಪು ಉತ್ತರ ಕೊಟ್ಟ ಜೋಡಿಗಳಿಗೆ ನೆಗೆಟಿವ್ ಮಾರ್ಕ್ ಸಿಗುವುದೆಂದು ಬಿಗ್ ಬಾಸ್ ತಿಳಿಸಿರುತ್ತಾರೆ. ಆ ಪ್ರಕಾರ ಮೊದಲ ಸುತ್ತಿನಲ್ಲಿ Mohan ಮತ್ತು ಶೀತಲ್ ಅವರು ಲೀಡಲ್ಲಿರುತ್ತಾರೆ. ನಂತರ Malvika ಅವರು ಕಾರುಣ್ಯ ಅವರಿಗೆ ಕ್ಲಿಯರ್ ಕಟ್ ಒಂದು ಇಮೇಜ್ ಇರಲಿಲ್ಲ, ಅದಕ್ಕೆ ಎಲಿಮಿನೇಟ್ ಆದರೂ ಈಗ ಇರುವ ಮನೆ ಎಲ್ಲ ಸದಸ್ಯರು ಒಂದು ಪ್ರಾಪರ್ ಇಮೇಜ್ ಹೊಂದಿದ್ದಾರೆಂದು ನಿರಂಜನ್ಗೆ ಹೇಳುತ್ತಾರೆ. ಸಂಜೆ ಮತ್ತೆ ದೊಡ್ಡವರೆಲ್ಲ ಜಾಣರಲ್ಲ ಎಂಬ ಟಾಸ್ಕ್ ಕಂಟಿನ್ಯೂ ಆಗುತ್ತದೆ. ಈ ಸಲ ತುಂಬಾ ಕಷ್ಟಕರವಾದ ಪ್ರಶ್ನೆಗಳಿರುತ್ತವೆ. ಮನೆಯ ಜೋಡಿ ಸದಸ್ಯರು ಉತ್ತರ ಕೊಡಲು ಪರದಾಡುತ್ತಾರೆ. Pratham ಅವರು ಹೆಚ್ಚಿನ ಉತ್ತರ ಕೊಟ್ಟಿದ್ದಕ್ಕೆ ಟಾಸ್ಕ್ ನಂತರ Shalini "I am very proud of you" ಎಂದು Pratham ಗೆ ಹೇಳುತ್ತಾರೆ. ಹಾಗೆ ಎಕ್ಸೈಟ್ ಆಗಬೇಡ ಎಂದು ಬುದ್ಧಿವಾದ ಹೇಳುತ್ತಾರೆ. ರಾತ್ರಿ ಬಿಗ್ ಬಾಸ್ ದೊಡ್ಡವರೆಲ್ಲ ಜಾಣರೆಲ್ಲ ಚಟುವಟಿಕೆ ಮುಕ್ತಾಯವಾಯಿತೆಂದು ಹೇಳಿ Pratham ಮತ್ತು Shalini ವಿಜೇತರೆಂದು ಘೋಷಿಸಿ ಒಂದು ಜೊತೆ ಬೊಂಬೆಗಳನ್ನು ಕೊಡುತ್ತಾರೆ. ಅದರ ನಂತರ Pratham ಮತ್ತು Shalini ಕ್ಯಾಮೆರಾ ಮುಂದೆ ಬಂದು ಸಂಭ್ರಮಿಸುತ್ತಾರೆ. ರಾತ್ರಿ ಕೀರ್ತಿ ಅವರು ನಿರಂಜನ್ಗೆ ಹಾರ್ಟ್ ಸಿಕ್ಕಿದೆಯಾ ಎಂದು ಕೇಳಿದ್ದಕ್ಕೆ ತನ್ನ ಕತೆ ಚಿಂತಾಜನಕವಾಗಿದೆ ಎಂದು ನಿರಂಜನ್ ಅವರು ಹೇಳುತ್ತಾರೆ. ಇನ್ನೊಂದೆಡೆ ಕ್ಯಾಮ್ರಾ ಇದೆ ಎಂದು ನಗುತ್ತಾ ತಮಾಷೆ ಮಾಡಿಕೊಂಡು ಖುಷಿಯಿಂದ ಇರಲು ತನಗೆ ಬರಲ್ಲ ಎಂದು Malvika ಅವರು Pratham ಗೆ ಹೇಳುತ್ತಾರೆ. ಇನ್ನೂ ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.